2 ತಿಂಗಳ ಕಾಲ ಐಪಿಎಲ್ನಲ್ಲಿ ಟೀಂ ಇಂಡಿಯಾ ಆಟಗಾರರು ಬದ್ಧ ವೈರಿಗಳಂತೆ ಕಾದಾಟ ನಡೆಸಿದ್ರು. ಆದ್ರೀಗ ನ್ಯಾಷನಲ್ ಡ್ಯೂಟಿಗೆ ವಾಪಸ್ಸಾಗಿದ್ದಾರೆ. T20 ವಿಶ್ವಕಪ್ಗಾಗಿ ರೆಡಿ ಆಗ್ತಿದ್ದಾರೆ. ಈಗಾಗಲೇ ಅಮೆರಿಕಾದಲ್ಲಿ ಸಮರಾಭ್ಯಾಸ ಆರಂಭಿಸಿದ್ದಾರೆ. ಕಳೆದ ವರ್ಷ ತವರಿನಲ್ಲಿ ಏಕದಿನ ವಿಶ್ವಕಪ್ ಕೈಚೆಲ್ಲಿದ್ದ ರೋಹಿತ್ ಪಡೆ ಈ ಬಾರಿ ಶತಾಯಗತಾಯ ಚಾಂಪಿಯನ್ಸ್ ಪಟ್ಟ ಅಲಂಕರಿಸಬೇಕು ಅಂತ ಫಿಕ್ಸ್ ಆಗಿದೆ. ಆದರೆ ಅದು ಅಂದುಕೊಂಡಷ್ಟು ಸುಲಭವಲ್ಲ. ಮತ್ತೊಂದೆಡೆ ಈ ವಿಶ್ವಕಪ್ ತಂಡದ ಕೆಲ ಆಟಗಾರರಿಗೆ ಬಿಗ್ ಚಾಲೆಂಜ್ ಆಗಿದೆ. ಯಶಸ್ವಿ ಜೈಸ್ವಾಲ್, ಈ ಯಂಗ್ಸ್ಟರ್ ಈಗಾಗಲೇ ತನ್ನ ಅದ್ಭುತ ಬ್ಯಾಟಿಂಗ್ನಿಂದ ಟೆಸ್ಟ್ ತಂಡದಲ್ಲಿ ಸ್ಥಾನ ಫಿಕ್ಸ್ ಮಾಡಿಕೊಂಡಿದ್ದಾರೆ. T20ಯಲ್ಲಿ ಮಿಂಚಿದ್ದಾನೆ. ಇದೇ ಕಾರಣಕ್ಕೆ ಶುಭ್ಮನ್ ಗಿಲ್ ಬದಲಾಗಿ T20 ವಿಶ್ವಕಪ್ ತಂಡದಲ್ಲಿ ಯಶಸ್ವಿಗೆ ಸ್ಥಾನ ಸಿಕ್ಕಿದೆ. ಆದರೆ ಸಿಕ್ಕ ಅವಕಾಶದಲ್ಲಿ ಯಶಸ್ವಿ ಜೈಸ್ವಾಲ್ ಅಬ್ಬರಿಸಬೇಕಿದೆ. ಬಿಗ್ ಮ್ಯಾಚ್ನಲ್ಲಿ ತಮ್ಮ ಸಾಮರ್ಥ್ಯವನ್ನ ಪ್ರೂವ್ ಮಾಡಬೇಕಿದೆ. ಇನ್ನು ಸದ್ಯ T20 ವಿಶ್ವಕಪ್ ತಂಡದಲ್ಲಿರುವ ಯಂಗ್ಸ್ಟರ್ಗಳ ಪೈಕಿ ಮೋಸ್ಟ್ ಸೀನಿಯರ್ ಅಂದ್ರೆ ಅದು ಸಂಜು ಸ್ಯಾಮ್ಸನ್. 2015ರಲ್ಲೇ ಈ ಕೇರಳ ಬ್ಯಾಟರ್ T20ಯಲ್ಲಿ ಟೀಂ ಇಂಡಿಯಾಗೆ ಎಂಟ್ರಿ ನೀಡಿದ್ರು. ಆದರೆ ಕಳಪೆ ಫಾರ್ಮ್ನಿಂದಾಗಿ ತಂಡದಲ್ಲಿ ಸ್ಥಾನ ಕಳೆದುಕೊಂಡರು. ಈ ಬಾರಿಯ ಐಪಿಎಲ್ನ ಪ್ರದರ್ಶನದ ಆಧಾರದ ಮೇಲೆ ವಿಶ್ವಕಪ್ ತಂಡದಲ್ಲಿ ಸ್ಥಾನ ಸಿಕ್ಕಿದೆ. ಕೆಎಲ್ ರಾಹುಲ್ ಬದಲಾಗಿ ಸೆಲೆಕ್ಟರ್ಸ್ ಸಂಜುಗೆ ಅವಕಾಶ ನೀಡಿದ್ದಾರೆ. ಒಂದ್ ವೇಳೆ ಈ ಅವಕಾಶದಲ್ಲೂ ಸಂಜು ಫೇಲ್ ಆದಲ್ಲಿ ಮತ್ತೆ ತಂಡದಲ್ಲಿ ಚಾನ್ಸ್ ಸಿಗೋದು ಕಷ್ಟವಾಗುತ್ತೆ. ಐಪಿಎಲ್ನಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ಪರ ಅಬ್ಬರಿಸಿದ ಶಿವಂ ದೂಬೆಗೂ ವಿಶ್ವಕಪ್ ಆಡುವ ಲಕ್ಕಿ ಚಾನ್ಸ್ ಸಿಕ್ಕಿದೆ. ಟೂರ್ನಿಯ ಫಸ್ಟ್ ಹಾಫ್ನಲ್ಲಿ ವೈಲೆಂಟ್ ಆಗಿದ್ದ ಮುಂಬೈಕರ್ ಸೆಕೆಂಡ್ ಹಾಫ್ನಲ್ಲಿ ಸೈಲೆಂಟ್ ಆಗಿದ್ರು. Do or die ಮ್ಯಾಚ್ಗಳಲ್ಲಿ ಮಕಾಡೆ ಮಲಗಿದ್ರು. ಇದರಿಂದ ದೂಬೆ ಸಾಮರ್ಥ್ಯದ ಬಗ್ಗೆ ಪ್ರಶ್ನೆಗಳು ಎದ್ದಿವೆ. ಈ ಪ್ರಶ್ನೆಗಳಿಗೆ ದೂಬೆ ವಿಶ್ವಕಪ್ನಲ್ಲಿ ಉತ್ತರಿಸಬೇಕಿದೆ. ಇನ್ನು ಕಾರ್ ಆಕ್ಸಿಡೆಂಟ್ನಲ್ಲಿ ಗಂಭೀರ ಗಾಯಗೊಂಡು 15 ತಿಂಗಳ ಕಾಲ ಕ್ರಿಕೆಟ್ನಿಂದ ದೂರವಿದ್ದ ಪಂತ್ ಐಪಿಎಲ್ ಮೂಲಕ ಸ್ಟ್ರಾಂಗ್ ಕಮ್ಬ್ಯಾಕ್ ಮಾಡಿದ್ರು. ಬ್ಯಾಟಿಂಗ್ ಮತ್ತು ವಿಕೆಟ್ ಕೀಪಿಂಗ್ ಎರಡರಲ್ಲೂ ಮಿಂಚಿದ್ರು. ಆದರೆ ದೊಡ್ಡ ಇಂಜುರಿಯಿಂದ ರಿಕವರಿ ಆಗಿ ಬಂದ ಒಂದೆರಡು ತಿಂಗಳಲ್ಲಿ ವಿಶ್ವಕಪ್ನಂತಹ ಬಿಗ್ ಇವೆಂಟ್ಗೆ ಪಂತ್ ರೆಡಿಯಾಗಿದ್ದಾರೆ. ಐಪಿಎಲ್ನಲ್ಲಿ ಪಂತ್ ಮಿಂಚಿದ್ದಾರೆ. ಆದರೆ ಐಪಿಎಲ್ ಮತ್ತು ಅಂತಾರಾಷ್ಟ್ರೀಯ T20 cricket ಎರಡೂ ಕೂಡ ಒಂದೇ ಅಲ್ಲ. ಅಲ್ಲದೆ T20ಯಲ್ಲಿ ಟೀಂ ಇಂಡಿಯಾ ಪರ ಪಂತ್ ಹೇಳಿಕೊಳ್ಳುವಂತಹ ಪ್ರದರ್ಶನ ನೀಡಿಲ್ಲ. ಈವರೆಗೂ 56 ಇನ್ನಿಂಗ್ಸ್ಗಳಲ್ಲಿ ಬ್ಯಾಟ್ ಬೀಸಿ 126ರ ಸ್ಟ್ರೈಕ್ ರೇಟ್ನಲ್ಲಿ ಕೇವಲ 987 ರನ್ ಕಲೆ ಹಾಕಿದ್ದಾರೆ. ಇದರಿಂದ ಪಂತ್ಗೆ ತಂಡದಲ್ಲಿ ಸ್ಥಾನ ಬೇಡವಾಗಿತ್ತು ಅನ್ನುವ ಮಾತುಗಳು ಕೇಳಿ ಬಂದಿದ್ವು. ಈ ನಾಲ್ವರಿಗಷ್ಟೇ ಅಲ್ಲ, ವೇಗಿಗಳಾದ ಅರ್ಷದೀಪ್ ಸಿಂಗ್, ಮೊಹಮ್ಮದ್ ಸಿರಾಜ್, ಯಜುವೇಂದ್ರ ಚಾಹಲ್ಗೂ ಈ ವಿಶ್ವಕಪ್ ಚಾಲೆಂಜ್ ಆಗಿದೆ. ಈ ಚಾಲೆಂಜ್ನಲ್ಲಿ ಇವರೆಲ್ಲ ಗೆಲ್ತಾರಾ ಅನ್ನೋದನ್ನ ಕಾದು ನೋಡಬೇಕು. ಮತ್ತೊಂದೆಡೆ ಭಾರತದ ಈ ತ್ರಿಮೂರ್ತಿಗಳಿಗೆ ಇದು ಕೊನೆಯ ವಿಶ್ವಕಪ್. ಈ ವಿಶ್ವಕಪ್ ನಂತರ ಈ ತ್ರಿವಳಿ ರತ್ನಗಳು ಮುಂದಿನ ವಿಶ್ವಕಪ್ ಮ್ಯಾಚ್ಗಳನ್ನ ಆಡೋದು ಅನುಮಾನ. ಹೌದು, ರೋಹಿತ್ ಶರ್ಮಾಗೀಗ 37 ವರ್ಷ ವಯಸ್ಸಾಗಿದ್ದು ವಿಶ್ವಕಪ್ ನಂತರ ರೋಹಿತ್ T20 ಕರಿಯರ್ಗೆ ಎಂಡ್ ಕಾರ್ಡ್ ಬೀಳೋದು ಪಕ್ಕ. ಇದರಿಂದ ತಮ್ಮ ನಾಯಕತ್ವದಲ್ಲಿ ಭಾರತಕ್ಕೆ ಎರಡನೇ T20 ವಿಶ್ವಕಪ್ ಗೆದ್ದುಕೊಟ್ಟು ರಿಟೈರ್ ಆಗುವ ಪ್ಲಾನ್ ರೋಹಿತ್ ರದ್ದಾಗಿದೆ. ಟೀಂ ಇಂಡಿಯಾ ಪರ ಅತಿ ಹೆಚ್ಚು T20 ವಿಶ್ವಕಪ್ ಆಡಿರುವ ದಾಖಲೆ ರೋಹಿತ್ ಹೆಸರಿನಲ್ಲಿದೆ. 2007ರಿಂದ ಈವರೆಗೂ 7 ವಿಶ್ವಕಪ್ ಟೂರ್ನಿಗಳಲ್ಲಿ ರೋಹಿತ್ ಬ್ಯಾಟ್ ಬೀಸಿದ್ದಾರೆ. ಮತ್ತೊಂದು ಕಡೆ ವಿರಾಟ್ ಕೊಹ್ಲಿಯ T20 career ಕೂಡ ಕೊನೆಯ ಸ್ಟೇಜ್ ತಲುಪಿದೆ. ವಿಶ್ವಕಪ್ ಬಳಿಕ ಕೊಹ್ಲಿಯೂ ಕೂಡ T20 ತಂಡದಿಂದ ಕಣ್ಮರೆಯಾಗಲಿದ್ದಾರೆ. ಸದ್ಯದ ಫಾರ್ಮ್ ಮತ್ತು ಫಿಟ್ನೆಸ್ ನೋಡಿದ್ರೆ ಕೊಹ್ಲಿ 2026ರ T20 ವಿಶ್ವಕಪ್ ಆಡಬಹುದು. ಆದರೆ ಯಂಗ್ಸ್ಟರ್ಗಳನ್ನ ಬೆಳೆಸುವ ಉದ್ದೇಶವನ್ನ ಬಿಸಿಸಿಐ ಹೊಂದಿದೆ. ಇದರಿಂದ ಕೊಹ್ಲಿ ಏಕದಿನ ಮತ್ತು ಟೆಸ್ಟ್ ಕ್ರಿಕೆಟ್ನಲ್ಲಿ ಮಾತ್ರ ಕಾಣಿಸಿಕೊಳ್ಳಲಿದ್ದಾರೆ. ರೋಹಿತ್ ಮತ್ತು ಕೊಹ್ಲಿಯಂತೆ ಆಲ್ರೌಂಡರ್ ರವೀಂದ್ರ ಜಡೇಜಾ ಪಾಲಿಗೂ ಇದೇ ಕೊನೆಯ T20 ವಿಶ್ವಕಪ್. 35 ವರ್ಷದ ಜಡೇಜಾ ತಮ್ಮ ಅದ್ಭುತ ಸ್ಪಿನ್ ಮೂಲಕ ತಂಡದ ಗೆಲುವಿನಲ್ಲಿ ಮಿಂಚುತ್ತಿದ್ದಾರೆ. ಆದರೆ ಭವಿಷ್ಯದ ದೃಷ್ಟಿಯಿಂದ ಬಿಸಿಸಿಐ ಹೊಸ ಆಟಗಾರರನ್ನ ಹುಡುಕುತ್ತಿದೆ. ಇದರಿಂದ ವಿಶ್ವಕಪ್ ನಂತರ T20 ಟೀಮ್ನಲ್ಲಿ ಜಡ್ಡು ಸ್ಥಾನ ಕಳೆದುಕೊಳ್ಳಲಿದ್ದಾರೆ ಎನ್ನಲಾಗ್ತಾ ಇದೆ. ಈ ವಿಚಾರದ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.